ಮನೆ ಎಷ್ಟು ದೊಡ್ಡದಾಗಿರುತ್ತೆ, ವ್ಯವಹಾರ ಅಷ್ಟೇ ದೊಡ್ಡದಾಗಿರುತ್ತೆ, ಖರ್ಚು ಅಷ್ಟೇ ದೊಡ್ಡದಾಗಿರುತ್ತೆ.
ಹಾ ಹಾ ಹಾ
ಅದ್ರ ಜೊತೆಗೆ ಭಗವಂತ ಸಂಪಾದನೆ ಕೂಡ ಅಷ್ಟೇ ದೊಡ್ಡದಾಗಿ ಕೊಡ್ತಾನೆ.
ಹೌದು.
ಭಗವಂತನಲ್ಲಿ ನಂಬಿಕೆ ಇಟ್ಟು ಆ ಮನೆಯಲ್ಲಿ ವಾಸ ಮಾಡಕ್ಕೆ ಶುರು ಮಾಡು ಅಂತ ಹೇಳ್ತೀನಿ. ಅದಾದ್ಮೇಲೆ ಅದಕ್ಕೆ ತಕ್ಕನಾಗೆ ಅಲ್ಲಿ ಸಂಪಾದನೆ ಶುರುವಾಗತ್ತೆ, ಎಲ್ಲ ಒಳ್ಳೇದಾಗತ್ತೆ. ಮೊದ್ಲು ಮನೆ ಬದಲಾಯಿಸಿ.
ಸರಿ ಗುರು.
ಗುರುಗಳ ಹತ್ರ ಮಾತಾಡ್ಬೇಕಾದ್ರೆ ಯಾವ್ದಾದ್ರು ಒಂದು ವಿಚಾರನೇ ಮಾತಾಡಿ. ತುಂಬಾ ಜನ ಈ ಮಿಸ್ಟೇಕ್ ಮಾಡ್ತಾರೆ. ಒಂದು ವಿಚಾರ ಕ್ಲಿಯರ್ ಮಾಡ್ಕೊಳ್ಳಿ.
ಸರಿ ಗುರುಗಳೇ.
ಖರ್ಚು ಮಾಡೋದು ತಪ್ಪಲ್ಲ, ಎಷ್ಟು ಖರ್ಚು ಮಾಡ್ತೀರೋ ಅದಕ್ಕೆ ಹತ್ತರಷ್ಟು ಸಂಪಾದನೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀರಾ ಅಂತ ನಾನ್ ನಂಬ್ತೀನಿ.
ಹೋಗಿ.
ಸರ್ ಗುರುಗಳೇ ನಮಸ್ತೆ.
ನಮಸ್ತೆ
ಸರ್, ಸುಬ್ರಹ್ಮಣ್ಯ ಅಂತ ಹೇಳಿ ಕರೆ ಮಾಡ್ತಾರೆ
ಸುಬ್ರಹ್ಮಣ್ಯ, ಎಲ್ಲಿಂದ?
ಬೆಂಗಳೂರಿಂದ.
ಹಾ, ಹೇಳಿ, ಏನ್ ವಿಷಯ?
ಸಮಸ್ಯೆ ನಮ್ದು ಕೆಲಸನೇ ಆಗ್ತಿಲ್ಲ, ತುಂಬಾ ಕಷ್ಟ ಆಗ್ಬಿಟ್ಟಿದೆ.
ಹಾ, ಯಾವ ರೀತಿ?
ನಿಜವಾಗ್ಲೂ ಎಲ್ಲದ್ರಲ್ಲೂ ಲಾಸ್ ಆಗ್ಬಿಟ್ಟಿದೆ, ಯಾವ ಕೆಲಸನೂ ಕೈ ಹಿಡಿತಿಲ್ಲ.
ಹಾ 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 ಸುಬ್ರಹ್ಮಣ್ಯ ಅವ್ರೆ, ನೀವು ಮನೆ ಏನಾದ್ರು ಬದಲಾಯಿಸಿದ್ರ ಈ ನಡುವೆ?
ಅದು ಬಾಡಿಗೆ ಮನೆ ಒಂದು ಎರಡು ಮೂರು ಕಡೆ ಬದಲಾಯಿಸಿದೆ. ಆರ್ಥಿಕ ಪರಿಸ್ಥಿತಿ ತಕ್ಕಂತೆ ಒಂದೆಲ್ಲ ಒಂದು ಮನೆ ಮಾಡ್ಕೊಂಡಿದ್ದೆ.
ಹಾ, ಅದೇ ತಪ್ಪು, ಅದೇ ತಪ್ಪಾಗಿರೋದು.
ಹಾ
ಮನೆ ಬದಲಾಯಿಸಿ ನೀವು ಒಂದು ತಪ್ಪು ಮಾಡಿದಿರ.
ಹಾ
ಯಾಕಂದ್ರ ನೀವು ಮೊದ್ಲಿದ್ದಂತ ಮನೆ ಚೆನ್ನಾಗಿತ್ತು, ಯಾವಾಗ 3-4 ವರ್ಷದ ಹಿಂದೆ.
ಹಾ ಹೌದು.
ಅದಾದ್ಮೇಲೆ ಏನ್ ಮಾಡಿದ್ರಿ ನೀವು? ದೊಡ್ಡ ಮನೆಯಿಂದ ಚಿಕ್ಕ ಮನೆ ಚಿಕ್ಕ ಮನೆ ಚಿಕ್ಕ ಮನೆ ತರ ಬರಕ್ ಶುರು ಮಾಡಿದ್ರಿ.
ಹೌದು ಹೌದು ಕರೆಕ್ಟ್.
ನಾನು ಮೊನ್ನೆ ಒಂದ್ಸರಿ ಹೇಳಿದ್ದೆ, ಮನೆ ಎಷ್ಟು ದೊಡ್ಡದಾಗಿರುತ್ತೆ, ವ್ಯವಹಾರ ಅಷ್ಟೇ ದೊಡ್ಡದಾಗಿರುತ್ತೆ, ಖರ್ಚು ಅಷ್ಟೇ ದೊಡ್ಡದಾಗಿರುತ್ತೆ.
ಹಾ ಹಾ ಹಾ
ಅದ್ರ ಜೊತೆಗೆ ಭಗವಂತ ಸಂಪಾದನೆ ಕೂಡ ಅಷ್ಟೇ ದೊಡ್ಡದಾಗಿ ಕೊಡ್ತಾನೆ.
ಹೌದು ಹೌದು.
ನನ್ನ ಒಂದು ಜೀವನದಲ್ಲಿ ಒಂದು ಅನುಭವ ಏನಾಯ್ತಪ್ಪ ಅಂದ್ರ,
ಹೌದು ಗುರುಗಳೇ.
ನಮ್ಮವ್ರೇ ಒಬ್ರು ಒಂದು ಮನೆಗೆ ಹೋಗ್ತಾರೆ, ಆ ಮನೆಗೆ ಬಾಡಿಗೆ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಅಂತ ಹೇಳಿ ನಮ್ಮ ನೆಂಟ್ರಸ್ಟ್ರೆಲ್ಲಾರು ಅವ್ರನ್ನ ಬೈತಾರೆ.
ಹೌದು.
ಆದ್ರೆ ನಾನ್ ಹೇಳ್ತೀನಿ, ನೀನ್ ಇಷ್ಟು ದೊಡ್ಡ ಮನೆಗ್ ಬಂದಿದ್ಯಾ ಅಂದ್ರೆ ಖಂಡಿತ ನಿನ್ಗೆ ಆಕಾಶ ತತ್ವ ಜಾಸ್ತಿ ಸಿಗತ್ತಪ್ಪ, ಖಂಡಿತ ನಿನ್ಗೆ ಈ ಮನೆಗೆ ತಕ್ಕನಾಗೆ ನಿನ್ಗೆ ಸಂಪಾದನೆ ಕೂಡ ಸಿಗತ್ತೆ.
ಹಾ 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 ಹೌದು. ಹ್ಮ್.
ಭಗವಂತನಲ್ಲಿ ನಂಬಿಕೆ ಇಟ್ಟು ಆ ಮನೆಯಲ್ಲಿ ವಾಸ ಮಾಡಕ್ಕೆ ಶುರು ಮಾಡು ಅಂತ ಹೇಳ್ತೀನಿ. ಅದಾದ್ಮೇಲೆ ಅದಕ್ಕೆ ತಕ್ಕನಾಗೆ ಅಲ್ಲಿ ಸಂಪಾದನೆ ಶುರುವಾಗತ್ತೆ, ಎಲ್ಲ ಒಳ್ಳೇದಾಗತ್ತೆ. ನಿಮ್ದು ಇವಾಗಿರೋ ಮನೆ ಸರಿ ಇಲ್ಲ, ನಿಮ್ಮ ಮನೆ ಸ್ವಲ್ಪ ತುಂಬಾ ಹಳೆ ಮನೆ ಕೂಡ ಇರುತ್ತೆ ಹಾಗೂ ಚಿಕ್ಕದಾಗಿರುತ್ತೆ.
ಹಾ ಹೌದು ಹೌದು
ಹಂಗಾಗಿ ನಿಮ್ಮ ವ್ಯವಹಾರಗಳು ಚಿಕ್ಕದಾಗೋಯ್ತು, ನಿಮ್ಮ ಮೈಂಡ್ ಸ್ಟೇಟಸ್ ಕೂಡ ಚಿಕ್ಕದ್ ಮಾಡ್ಕೊಂಡ್ಬಿಟ್ರಿ ನೀವು. ಅಂದ್ರೆ ಹೋಗ್ಲಿ ಬಿಡಪ್ಪ, 12,000 ತಾನೇ ಬಾಡಿಗೆ ಕಟ್ಕೊಳ್ಳೋಣ ಬಿಡಪ್ಪ, ಇಷ್ಟು ಸಂಪಾದನೆ ಆದ್ರೆ ಸಾಕು ಬಿಡಪ್ಪ ಅಂತ ನಿಮ್ಮ ಒಂದು ಏನು ಆ ಒಂದು ಎನರ್ಜಿ ಲೆವೆಲ್ಸ್ ಇದೆ ಅದನ್ನ ನಿಮ್ಗೆ ಆಟೋಮೆಟಿಕ್ ನೀವೇ ಡೌನ್ ಮಾಡ್ಕೊಂಡ್ಬಿಟ್ರಿ.
ಹೌದು.
ಏ ಇಲ್ಲ, ನನ್ಗೆ ಇಷ್ಟು ಖರ್ಚಿದೆ.
ಅವ್ರು ಮಾಡ್ಕೊಂಡು ಇನ್ನು ದೊಡ್ಡ ಮನೇಲಿ ಇದ್ದಾಗ ಕೆಲವರು ಗಂಡ ಹೆಂಡತಿ ಮಕ್ಳು ಇಷ್ಟು ದೊಡ್ಡ ಮನೆ ಬೇಕಂತ ಕೆಲವರು ಅದು ತಲೆ ಕೆಡ್ಸೋರು ಇರ್ತಾರೆ.
ಆ ಜನಗಳಿಗೆ ಗೊತ್ತಿಲ್ಲ. ಜನ ನೋಡಿ, ರಾಜ ರಾಣಿಯರ್ಗೆ ಎಷ್ಟು ದೊಡ್ಡ ಮನೆ ಬೇಕ್ರಿ?
ಹೌದೌದು.
ಹೌದು.
ಏನಕ್ಕೆ ಅವ್ರು ಅಷ್ಟು ದೊಡ್ಡ ಕೋಟೆ ಕಟ್ಕೊಂತಾರೆ, ಅಷ್ಟು ದೊಡ್ಡ ಹೈಟ್ ಬೆಟ್ಟದ ಮೇಲೆ ಇರ್ತಾರೆ?
ಅದೇ ಅದೇ.
ಯಾಕೆ ಅವ್ರ ಕೆಳಗಡೆ ಇದ್ರೆ, ಊರಲ್ಲಿದ್ರೆ ಅವ್ರಿಗೆ ಊಟ ಸಿಕ್ಕಲ್ವಾ? ಅಷ್ಟು ಬೆಟ್ಟದ ಮೇಲೆ ಅಷ್ಟು ದೊಡ್ಡ ಊರು, ಅಷ್ಟು ದೊಡ್ಡ ಕೋಟೆ, ಅಷ್ಟಷ್ಟು ದೊಡ್ಡ ದೊಡ್ಡ ಅರಮನೆ, ಮಲ್ಗೋಕಂತ ಒಂದ್ ಜಾಗ ಅಂತೆ, ಆಡಕ್ಕಂತ ಒಂದು ರೂಮ್ ಅಂತೆ, ಇದು ನೃತ್ಯ ನೋಡೋದಕ್ಕೆ ಒಂದು ರೂಮ್ ಅಂತೆ, ಬೆಡ್ರೂಮ್ಗೆ ಇದು ಏನದು ಒಂದ್ ಅವ್ರ ಬಾತ್ರೂಮೇ ನಮ್ದು ಇವತ್ತು 10 ಬೆಡ್ರೂಮ್ದು ಮನೆ ಇದ್ದಷ್ಟಿರ್ತಾ ಇತ್ತು.
ಹೌದು ಹೌದು
ಯಾಕೆ ಅವರು ಅಷ್ಟು ದೊಡ್ಡ ರಾಜ್ಯ, ಅಷ್ಟು ದೊಡ್ಡ ಇದು ಮಾಡ್ಬೇಕು ಹಂಗಾಗಿ ಅಲ್ವಾ?
ಹೌದು ಗುರು. ಹೌದು.
ಹಂಗೆ
ಒಂದ್ ಕೆಲಸ ಒಂದು ಯಾವ್ದೋ ಟ್ರೈ ಮಾಡ್ತಿದ್ರೆ ಆಗುತ್ತಾ ಗುರುಗಳೇ?
ನೋಡಿ, ಮೊದ್ಲು ಮನೆ ಬದಲಾಯಿಸಿ, ಮೊದ್ಲು ಮನೆ ಬದಲಾಯಿಸಿ.
ಸರಿ ಗುರು. ಹಾ.
ಗುರುಗಳ ಹತ್ರ ಮಾತಾಡ್ಬೇಕಾದ್ರೆ ಯಾವ್ದಾದ್ರು ಒಂದು ವಿಚಾರನೇ ಮಾತಾಡಿ. ತುಂಬಾ ಜನ ಈ ಮಿಸ್ಟೇಕ್ ಮಾಡ್ತಾರೆ. ಒಂದು ವಿಚಾರ ಕ್ಲಿಯರ್ ಮಾಡ್ಕೊಳ್ಳಿ, ಅದಾದ್ಮೇಲೆ ಮಿಕ್ಕಿದ್ದು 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 ಆಟೋಮೆಟಿಕ್ ಆಗಿ ಹೋಗುತ್ತೆ.
ಸರಿ ಗುರುಗಳೇ. ಸರಿ
ಯಾಕೆ ಒಬ್ಬ ಗುರು, ಅದ್ರಲ್ಲೂ ನಾನು ತಾಂತ್ರಿಕ ಗುರು, ನಾನು ಡೈರೆಕ್ಟ್ ಆಗಿ ಶೂಟ್ ಮಾಡ್ತೀನಿ.
ಸರಿ ಸರಿ
ನಿಮ್ಮ ಮನೆ ಏನ್ ಸಮಸ್ಯೆ ಆಗಿದೆ, ಎಲ್ಲಿಂದ ಏನಾಗಿದೆ ಅಲ್ಲಿಂದ ಶುರು ಮಾಡ್ತೀನಿ.
ಸರಿ ಸರಿ
ಖರ್ಚು ಮಾಡೋದ್ ತಪ್ಪಾ? ಖರ್ಚು ಮಾಡೋದ್ ತಪ್ಪಲ್ಲ. ಎಷ್ಟು ಖರ್ಚು ಮಾಡ್ತೀರೋ ಅದಕ್ಕೆ ಹತ್ತರಷ್ಟು ಸಂಪಾದನೆ ಮಾಡೋದಿಕ್ಕೆ ಪ್ರಯತ್ನ ಮಾಡ್ತೀರಾ ಅಂತ ನಾನ್ ನಂಬ್ತೀನಿ.
ಸರಿ.
ಅದನ್ನ ಫಾಲೋ ಮಾಡಿ, ನೀವು ಚೆನ್ನಾಗ್ ಆಗ್ತೀರಾ.
ಸರಿ.
ಒಳ್ಳೇದಾಗ್ಲಿ.